ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome Namma Anveshane ಮತ್ತೊಂದು ವಿಡಿಯೋ ಗಮನಿಸೋಕೆ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು TIME ಬಂದು ಈಗ ಒಂಬತ್ತು ಗಂಟೆ ಆಗಿದೆ. ಈಗ ಒಂಬತ್ತು ಗಂಟೆಯಿಂದ ಡ್ಯೂಟಿನ ಶುರು ಮಾಡ್ತಾ ಇದ್ದೀನಿ. ಯಾವುದಪ್ಪ ಅಂತಂದರೆ ಪೋರ್ಟರ್ನ. ಸೊ ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ ನಂದು ಸುಮಾರು ಜನ ನನ್ನನ್ನು ಕೇಳ್ತಾರೆ, ಲೈಕ್ ಬ್ರೋ ನೀನು ಯಾಕೆ ಒಂದೇ ಅಪ್ಲಿಕೇಶನ್ ಕರೆಕ್ಟಾಗಿ ಮಾಡಲ್ಲ, ಬೇರೆ ಬೇರೆ ಅಪ್ಲಿಕೇಶನ್ನ ಟ್ರೈ ಮಾಡ್ತಿರ್ತೀಯ, ಒಂದ್ಸರಿ ಸ್ವಿಗ್ಗಿ ಅಂತೀಯ, ಒಂದ್ಸರಿ ಪೋರ್ಟರ್ ಅಂತೀಯ, ಒಂದ್ಸರಿ ಇನ್ನೊಂದು ಇನ್ನೊಂದು ಮಗ್ದೊಂದು ಅಂತೀಯ ಅಂತ. ರೀಸನ್ ಇಷ್ಟೇ, ಏನಪ್ಪ ಅಂತಂದರೆ ನನಗೆ ನೋಡಿ ರಾತ್ರಿ ಎಡಿಟಿಂಗ್ ಮಾಡಬೇಕು. ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಮಲಗಾಶ್ಗೆನೆ ಎರಡು ಗಂಟೆ ಆಗ್ಬೋದು, ಮೂರು ಗಂಟೆ ಆಗ್ಬೋದು, ನಾಲ್ಕು ಗಂಟೆ ಆಗ್ಬೋದು. ಒಂದೊಂದು ದಿವಸ ರಾತ್ರಿ ನಿದ್ದೆನೂ ಮಾಡ್ದೇನೂ ಇರಬಹುದು ಒಂದೊಂದು ಟೈಮಲ್ಲಿ, ಓಕೆನಾ. ಸೊ ಅವಾಗ ಏನಾಗುತ್ತೆ ಅಂದರೆ ಬೆಳಗ್ಗೆ ಎದ್ದೇಳೋದು ಒಂಚೂರು ಲೇಟ್ ಆಗಿಬಿಡುತ್ತೆ. ನಿಮಗೆಲ್ಲ ಗೊತ್ತಿದೆ, ಸ್ವಿಗ್ಗಿಯಲ್ಲೆಲ್ಲ ನಿಮಗೆ ಲಾಗಿನ್ ಅವರ್ಸ್ನ ಮೇಂಟೈನ್ ಮಾಡಿದ್ರೆ ಅರ್ನಿಂಗ್ಸ್ ಸಖತ್ತಾಗುತ್ತೆ, ಇಲ್ಲಾಂದರೆ ಅಷ್ಟು ವರ್ಕೌಟ್ ಆಗಲ್ಲ. ಸೊ ಅಂಥ ಟೈಮಲ್ಲಿ ನಾನು ಏನು ಮಾಡ್ತೀನಿ, ಲೇಟಾಗಿ ಹೋಗಿದೆ ಎದ್ದೇಳೋದು ಅಂತಂದಾಗ ನಾನು ಪೋರ್ಟರ್ನ ಮಾಡ್ತೀನಿ, ಓಕೆನಾ. ಮತ್ತು ಇನ್ನೊಂದೇನಂತಂದರೆ ಲೈಕ್ ಡಿಪೆಂಡ್ಸ್ ನನ್ನ ಅರ್ನಿಂಗ್ಸು, ನನ್ನ ಮೈಕೈ ನೋವು ಮೈಕೈ ನೋವು ತುಂಬ ಇದೆ ಅಂತಂದರೆ ಪೋರ್ಟರ್ ಮಾಡ್ತೀನಿ, ಸ್ವಿಗ್ಗಿ ಮಾಡಲ್ಲ. ಯಾಕಂದರೆ ಸ್ವಿಗ್ಗಿಯಲ್ಲಿ ಸಿಕ್ಕಾಪಟ್ಟೆ ಮೈಕೈ ನೋವು ಬರುತ್ತೆ, ಅದಕ್ಕೋಸ್ಕರ ಪೋರ್ಟರ್ ಮಾಡ್ತೀನಿ. ಸೊ ಇವತ್ತು ಅಷ್ಟೇ ಸ್ವಲ್ಪ ಲೇಟಾಗಿ ಎದ್ದೆ, ಈಗ ಎದ್ದು ಈಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಯಾವುದಕ್ಕೆ ಅಂದರೆ ಪೋರ್ಟರ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಪೋರ್ಟ್ರಲ್ಲಿ ಇವತ್ತು ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಏನೋ ಅಂತ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಂಡು ವೀಡಿಯೋನ ಕಂಟಿನ್ಯೂ ಮಾಡಿ, ಓಕೆನಾ. ಸೊ ಇನ್ನೂ ಡ್ಯೂಟಿ ಯಾವುದು ಬಂದಿಲ್ಲ, ಬಂದಿದ ತಕ್ಷಣ ಸಿಗ್ತೀನಿ ನಿಮಗೆ.
ಗೈಸ್, ಬೆಳಗ್ಗೆ ಒಂಬತ್ತು ಗಂಟೆಗೆ ಡ್ಯೂಟಿ ಆನ್ ಮಾಡಿದ್ರೆ ನನಗೆ ಆರ್ಡ್ರ್ ಸಿಕ್ಕಿರೋದು ಹತ್ತು ಹದಿನೇಳಿಗೆ. ಇಲ್ಲಿವರೆಗೂ ಒಂದು ಆರ್ಡ್ರ್ ಸಿಗಲಿಲ್ಲ. ಹಂಗಂತ ಆರ್ಡ್ರ್ ಬಂದಿಲ್ಲ ಅಂತಲ್ಲ, ಆರ್ಡ್ರ್ಗಳೆಲ್ಲ ಬರ್ತಾನೆ ಇತ್ತು. ಬಟ್ ಏನಂತಂದರೆ ನನಗೆ ಸಿಗ್ತಾ ಇರಲಿಲ್ಲ, ಬೇರೆ ರೈಡರ್ಸ್ ಎತ್ಕೊಂಡ್ಬಿಡ್ತಾಯಿದ್ರು. ಒಂದು ನೆಟ್ವರ್ಕ್ ಇಶ್ಯೂ ಅಂತ ಏನೋ ಬಂದ್ಬಿಡ್ತು. ಅದರಲ್ಲೂ ಲಾಂಗ್ ಆರ್ಡ್ರು ಮುನ್ನೂರ ಅರವತ್ತು ರೂಪಾಯ್ದು ಒಂದು, ಮುನ್ನೂರ ಎಪ್ಪತ್ತು ರೂಪಾಯ್ದು ಮುನ್ನೂರ ಎಂಬತ್ತು ರೂಪಾಯ್ದು ಒಂದು ಆರ್ಡ್ರ್ ಬಂತು. ಎಲೆಕ್ಟ್ರಾನಿಕ್ ಸಿಟಿಗೊಂದು, ಕುಂಬಳಗೂಡು ಸೈಡೆಲ್ಲೋ ಒಂದು. ಆ್ಯಕ್ಚುಲಿ ಆ ಆರ್ಡ್ರ್ಗಳು ಎತ್ಕೊಂಡಿದ್ದಿದ್ರೆ ಚೆನ್ನಾಗಿರೋದು. ಸುಮಾರು ಟ್ರೈ ಮಾಡಿದೆ, ಬಟ್ ಆ ಆರ್ಡ್ರ್ಗಳು ನನಗೆ ಸಿಗಲಿಲ್ಲ, ಬೇರೆ ರೈಡರ್ಸ್ ಎತ್ಕೊಂಡ್ರು. ಪೋರ್ಟ್ರಲ್ಲಿ ಏನಪ್ಪ ಅಂತಂದರೆ ಬೈ ಲಕ್ ಗುರು, ಕರೆಕ್ಟಾಗಿರೋ ಆರ್ಡರ್ಸು, ಚೆನ್ನಾಗಿರೋ ಆರ್ಡರ್ಸ್ ನಮಗೇನಾದ್ರು ಸಿಕ್ಬಿಟ್ರೆ ಅವತ್ತಿನ ದಿನ ಚೆನ್ನಾಗಿ ಆರ್ಡ್ರಿಂಗ್ಸ್ ಆಗುತ್ತೆ. ಅಕಸ್ಮಾತ್ ಅವತ್ತಿನ ದಿನಕ್ಕೆ ಏನಾದರೂ ಆರ್ಡ್ರ್ಗಳು ಸರಿಯಾಗಿ ಸಿಗಲಿಲ್ಲ ಅಂತಂದರೆ ಅವತ್ತಿನ ದಿನ ಬೇರೆ ಥರ ಇರ್ತದೆ. ಸೊ ನೋಡೋಣ, ಇವತ್ತು ಆನ್ ಮಾಡ್ಕೊಂಡಿದ್ದೀನಿ. ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಹತ್ತು ಹದಿನೈದಿಗೆ ಇವಾಗ ಈ ಆರ್ಡ್ರನ್ನ ಬಂದಿರೋ ಬಂದಿರೋದು ನನಗೆ. ಸೊ ರಾತ್ರಿ ನೋಡೋಣ ಎಷ್ಟವರೆಗೂ ಆಗುತ್ತೆ ಅಂತ, ಅಲ್ಲಿವರೆಗೂ ಮಾಡೋಣ. ಮಾಡಿದ್ರೆ ಅಲ್ಲಿವರೆಗೂ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸರ್ ಪೋರ್ಟ್ರಲ್ಲ, ಡಾಕ್ಟರ್ ಕಾಮತ್ ಅಲ್ಲ,
ಪೇಮೆಂಟ್
ನೀವು ಮಾಡ್ತೀರಾ ಅವರ?
ನಾನು ಮಾಡಿ
ಸ್ಕ್ಯಾನರ್ ಕೊಡ್ತೀನಿ ತಗೊಳ್ಳಿ.
ಸಿಕ್ಸ್ಟಿ ಸಿಕ್ಸ್ ಅಲ್ಲ
ಡ ಡಬಲ್ ಸಿಕ್ಸ್ ಹೌದು.
ಅದು ಪ್ಯಾಲೇಸ್ ಸರ್ಕಲ್ ಹತ್ರನೇ uni high point three building ground ಫ್ಲೋರಲ್ಲೇ ಇದೆ ಆಫೀಸ್ ಯೂನಿವೆಲ್ತ್.
okay, ಅಲ್ಲೋ ಕಾಲ್ ಮಾಡಿದ್ರೆ ಗೈಡ್ ಮಾಡ್ತಾರಲ್ಲ. Okay, thank you sir.
Thank you.
ಬಿಡ್ತೀನಿ.
Bro, I point three I point three flat number three zero one two three zero one two nine ground floor ಏನಾ ಲೇಕೆ ಇದೆ ಹೆಲ್ಮೆಟ್ ನಿಕ್ಕದ.
ಒಂದು ಲಾಂಗ್ ಆರ್ಡರ್ ಬಂದಿದೆ ಮುನ್ನೂರ ಎಂಟು ರೂಪಾಯಿ. ಈ ಒಂದು ಆರ್ಡರ್ ಬಂದು ನಾನು ಈಗ ರಿಸೀವ್ ಮಾಡ್ಕೊಂಡಿದ್ದೀನಿ. ಈ ಆರ್ಡರ್ ನನಗೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಈ ಲಾಸ್ಟ್ ಆರ್ಡರ್ ನಾನು ಇಲ್ಲೇ ಡ್ರಾಪ್ ಮಾಡಿದ್ದು ನೋಡಿ. ಈ ಈ ಬಿಲ್ಡಿಂಗಲ್ಲಿ ಇವಾಗ ಪಿಕಪ್ ಮಾಡಬೇಕು. ಇದು ಟವರ್ ಫೋರು, ಟವರ್ ತ್ರೀ ಅಲ್ಲಿ ಬಂದಿರುತ್ತೆ. ಅಲ್ಲಿ ನಾನು ಲಾಸ್ಟ್ ಆರ್ಡರ್ನ ಡ್ರಾಪ್ ಮಾಡಿದೆ. ಈಗ ಟವರ್ ಫೋರಲ್ಲಿ ಹೋಗ್ಬಿಟ್ಟು ಆರ್ಡರ್ನ ಪಿಕಪ್ ಮಾಡ್ಕೊಬೇಕು. ಆ್ಯಕ್ಚುಲಿ ನಾನು ಇಲ್ಲಿಂದ ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ಚೂರು ಇಲ್ಲೇ ವೆಯ್ಟ್ ಮಾಡಿ ನೋಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಏನಕ್ಕಂದರೆ ಇದೆಲ್ಲ ರೆಸಿಡೆನ್ಷಿಯಲ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ಖಂಡಿತ ಆರ್ಡರ್ ಬಂದೇ ಬರುತ್ತೆ. ಮತ್ತು ಇನ್ನೊಂದು ಲಾಂಗ್ ಆರ್ಡರ್ಸು ಬರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಜಾಸ್ತಿ ಐಟಮ್ಸ್ ಕೊಡಲ್ಲ, ಅಂದರೆ ಲೈಕ್ ಡಾಕ್ಯುಮೆಂಟ್ಸ್ ಆಗಲಿ ಇಲ್ಲ ಚಿಕ್ಕ ಪುಟ್ಟ ಐಟಮ್ಸ್ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಇಲ್ಲೇ ವೆಯ್ಟ್ ಮಾಡ್ತಿದ್ದೆ. ಸೊ ಇವಾಗ ಲಾಂಗ್ ಆರ್ಡರ್ ಬಂದಿದೆ ಮುನ್ನೂರ ಎಂಟು ರೂಪಾಯಿ. ಬನ್ನಿ ಹೋಗಿ ಐಟಮ್ನ ಪಿಕಪ್ ಮಾಡ್ಕೊಳ್ಳೋಣ. ಕಸ್ಟಮರ್ ಹತ್ರ ಹೋಗ್ಬಿಟ್ಟು ಐಟಮ್ನ ರಿಸೀವ್ ಮಾಡ್ಕೊಂಡೆ. ಸೊ ಇದೇ ಐಟಮು ಈಗ ಕಸ್ಟಮರ್ಗೆ ಡ್ರಾಪ್ ಮಾಡಬೇಕು. ಸೊ ಆರ್ಡ್ರನ್ನ ಎಕ್ಸೆಪ್ಟ್ ಮಾಡಿದ್ನಲ್ಲ, ಸೊ ಈಗ ಪಿಕಪ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ನೋಡೋಣ. ಲಾಂಗ್ ಆರ್ಡ್ರು ಮುನ್ನೂರ ಎಂಟು ರೂಪಾಯಿ. ಸೊ ಟೋಟಲ್ಲು ಎಷ್ಟು ಕಿಲೋಮೀಟ್ರಪ್ಪ ಅಂದರೆ ಇಪ್ಪತ್ತ ಏಳು ಕಿಲೋಮೀಟ್ರ್ ಇದೆ. ಇಪ್ಪತ್ತ ಏಳು ಕಿಲೋಮೀಟ್ರಿಗೆ ಐವತ್ತ ಮೂರು ನಿಮಿಷ ತೋರಿಸ್ತಾ ಇದೆ. ಆ್ಯಕ್ಚುಲಿ ಏನು ಬೇಕಂದರೆ ಒಂಚೂರು ಟ್ರಾಫಿಕ್ ಕಮ್ಮಿನೇ ಇದೆ. ಆಗಲೇ ಬರುವಾಗ ನಾನು ನಾಲ್ಕು ಕಿಲೋಮೀಟ್ರಿಗೆ ಇಪ್ಪತ್ತೆಂಟು ನಿಮಿಷ ತೋರಿಸ್ತಿತ್ತು. ಈಗ ಇಪ್ಪತ್ತೇಳು ಕಿಲೋಮೀಟ್ರಿಗೆ ಐವತ್ತ್ಮೂರು ನಿಮಿಷ ತೋರಿಸ್ತಾ ಇದೆ. ಸೊ ಬನ್ನಿ ಡ್ರಾಪ್ ಹತ್ರಕ್ಕೆ ಹೋಗೋಣ. ಇವತ್ತು ಬೆಳಗ್ಗೆನೇ ಈ ಥರ ಆಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಎರಡು ಪಂಚರ್ ಹಾಕಿಸ್ತಾ ಇದ್ದೀನಿ ಒಂದೇ ಸರಿಗೆ, ಡಬಲ್ ಪಂಚರು. ಆ್ಯಕ್ಚುಲಿ ಇದು ಮೊದಲೇ ಪಂಚರ್ ಹಾಕ್ಸಿರೋಂಥ ಜಾಗನೇ ಮತ್ತೆ ಪಂಚರ್ ಆಗಿದೆ. ನಿಜ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಏನಕ್ಕಂದರೆ ನಾವು ಒಂದ್ಸರಿ ಪಂಚರ್ಗೆ ನೂರ ಅರವತ್ತು ರೂಪಾಯಿ ನೂರ ಎಪ್ಪತ್ತು ರೂಪಾಯಿ ತಗೊಂತಾರೆ, ಆದರೆ ಕರೆಕ್ಟಾಗಿ ಹಾಕಲ್ಲ ಇವ್ರುಗಳು. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾನು ಇವ್ರಂತ ಹೇಳ್ತಾ ಇಲ್ಲ, ಬೇರೆ ಕಡೆ ಹೇಳ್ತಾ ಇರೋದು, ಎಲ್ಲ ಕಡೆನೂ ಅಂತಲೇ ಹೇಳ್ತಾ ಇಲ್ಲ. ಸೊ ಈಗ ಇವತ್ತು ನಾನು ಮಾಡಿರೋದೇ ಅರ್ನಿಂಗ್ಸ್ ಬಂದು ಬರೀ ಅರವತ್ತು ರೂಪಾಯಿ ಫಸ್ಟ್ನೇ ಆರ್ಡ್ರು. ಈಗ ಇವ್ರಿಗೆ ನೂರ ಅರವತ್ತು ರೂಪಾಯಿ ಪೇ ಮಾಡಬೇಕು. ಈಗ ಆರ್ಡ್ರ್ ಏನು ಸೆಕೆಂಡ್ನೇ ಆರ್ಡ್ರ್ ಪಿಕಪ್ ಮಾಡಿದ್ದೆ, ಅದು ಪಿಕಪ್ ತಗೊಂಡು ಡ್ರಾಪ್ ಲೊಕೇಶನ್ಗೆ ಹೋಗ್ತಾ ಇರುವಾಗ ಯಾಕೋ ಏರ್ ಇಳಿತಾ ಇತ್ತು. ಸೊ ಏರ್ ಚೆಕ್ ಮಾಡ್ಸೋಣ ಅಂತ ಬಂದೆ. ನೋಡಿದ್ರೆ ಇವರು ಒಬ್ಬರು ಪಂಚರ್ ಆಗೈತೆ, ಲೈಟಾಗಿ ಹೋಗ್ತಿದೆ, ಪಂಚರ್ ಹಾಕೊಂಬಿಡಿ ಇಲ್ಲ ಟೈರ್ ಚೇಂಜ್ ಮಾಡ್ಕೊಳ್ಳಿ ಅಂತ ಅಂತಿದ್ದಾರೆ. ಈಗ ಟೈರ್ ಚೇಂಜ್ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿಲ್ಲ, ಸದ್ಯಕ್ಕೆ ಪಂಚರ್ ಹಾಕಿ ಕವರ್ ಮಾಡ್ಕೊಡಿ ಹೆಂಗಾದರೂ ಮಾಡಿ ಅಂತಂದೆ. ಸೊ ಡಬಲ್ ಪಂಚರ್ ಹಾಕಿ ಕೊಟ್ಟರು. ನೂರ ಅರವತ್ತು ರೂಪಾಯಿ ಇವತ್ತು ನಾನು ಇನ್ನೂ ದುಡ್ದೇ ಇಲ್ಲ, ಖರ್ಚು ಆಗೋಯ್ತು. ಸೊ ಸುಮಾರು ಜನಕ್ಕೆ ಡೆಲಿವರಿ ಫೀಲ್ಡಲ್ಲಿ ಅರ್ನಿಂಗ್ಸ್ ಇಷ್ಟಾಗುತ್ತೆ ಅಷ್ಟಾಗುತ್ತೆ ಅಂತ ನಾವು ಹೇಳ್ತೀವಿ, ಆದರೆ ಅದೇ ಥರ ಎಕ್ಸ್ಪೆನ್ಸಿವ್ಸು ಇರ್ತದೆ. ಸೊ ಗಾಡಿ ಮೈಂಟೆನೆನ್ಸೇ ಸಿಕ್ಕಾಪಟ್ಟೆ ಆಗುತ್ತೆ. ಯಾಕಂದರೆ ನಮಗೆ ಗಾಡಿ ಅನ್ನೋದು ತುಂಬ ಇಂಪಾರ್ಟೆಂಟು. ಗಾಡಿ ಇಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಗಾಡಿಗೆ ಅಂತೂ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್, ಪಂಚರ್ ಅಂತೆ ಅದಂತೆ ಇದಂತೆ ಅಂತ ಆಗ್ತಾನೆ ಇರ್ತದೆ. ಇದನ್ನೆಲ್ಲ ನಾವು ಲೆಕ್ಕ ಹಾಕೋಕ್ಕೂ ಆಗಲ್ಲ ಆ್ಯಂಡ್ ಸುಮ್ಮನೆ ಇದು ಮಾಡೋಕ್ಕಾಗಲ್ಲ. ಇದೆಲ್ಲ ಲೈಕ್ ಒಂಥರ ಲೈಕ್ ಕಮಿಟ್ಮೆಂಟೇ ಇದು ನಮಗೆ.
ಎರಡನೇ ಆರ್ಡ್ರ್ ಕಸ್ಟಮರ್ ಲೊಕೇಶನ್ ಹತ್ರ ಬಂದೆ. ಈಗ ಕಸ್ಟಮರ್ಗೆ ಐಟಮ್ನ ಹ್ಯಾಂಡ್ ಓವರ್ ಮಾಡಿದೆ. ಇದು ಬಂದು ಯಾವುದೋ ಒಂದು ಸ್ಕೂಲು, ಅಂದರೆ ಲೈಕ್ ಅಂಧ ಮಕ್ಕಳು ಮತ್ತು ಅಂಗವಿಕಲರು ಮತ್ತು ಬುದ್ಧಿಮಾಂದ್ಯರು ಅಂತೇನೋ ಇರ್ತಾರಲ್ಲ, ಲೈಕ್ ಅಂತಹ ಮಕ್ಕಳಿಗೆ ಇದು ಸ್ಕೂಲು. ಇಲ್ಲಿ ಇದ್ದಂಥ ಪ್ರಿನ್ಸಿಪಲ್ ಅವರು ಬುಕ್ಸ್ನ ಆರ್ಡರ್ ಮಾಡಿದ್ದು. ಅಲ್ಲಿ ಹೋಗಿ ಅವ್ರಿಗೆ ಐಟಮ್ನ ಹ್ಯಾಂಡ್ ಓವರ್ ಮಾಡಿದೆ. ಈ ಆರ್ಡ್ರಿಗೆ ನನಗೆ ಕೊಟ್ಟಿರುವಂಥದ್ದು ಮೂ ಮುನ್ನೂರ ಎಂಟು ರೂಪಾಯಿ. ಮುನ್ನೂರ ಎಂಟು ರೂಪಾಯಲ್ಲಿ ಈಗ ನನಗೆ ಕಮಿಷನ್ ಹೋಗಿ ನನಗೆ ಎಷ್ಟಪ್ಪ ಬರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮುನ್ನೂರ ಎಂಟು ರೂಪಾಯಲ್ಲಿ ಈ ಆರ್ಡ್ರಿಗೆ ನನಗೆ ಸಿಕ್ಕಿರೋದು ಬಂದು ಇನ್ನೂರ ಅರವತ್ತ ಒಂಬತ್ತು ರೂಪಾಯಿ ಕೊಟ್ಟವನೆ. ಸೊ ಮಿಕ್ಕಿದ್ದು ನಿಮಗೆ ಕಮಿಷನ್ ಕಟ್ ಮಾಡ್ಕೊತಾ ಇದ್ದಾನೆ. ಸೊ ನಿಮಗೆಲ್ಲ ಗೊತ್ತಿದೆ, ಪೋರ್ಟ್ರಲ್ಲಿ ಕಮಿಷನ್ ಅನ್ನೋದು ಕಟ್ ಮಾಡ್ಕೊತಾನೆ. ಮೊದಲೆಲ್ಲ ಇಪ್ಪತ್ತು ಪರ್ಸೆಂಟ್ ಇತ್ತು, ಅದಾದಮೇಲೆ ಎಂಟು ಪರ್ಸೆಂಟಿಗೆ ಬಂತು, ಈಗ ಹನ್ನೆರಡು ಪರ್ಸೆಂಟ್ ಪ ಏನೋ ಬಂದೈತೆ. ಸೊ ಈಗ ಕಮಿಷನ್ ಕಟ್ ಮಾಡಿಕೊಂಡು ಇನ್ನೂರ ಅರವತ್ತೊಂಬತ್ತು ರೂಪಾಯಿ ನನಗೆ ಕೊಟ್ಟಿರೋದು. ಟೋಟಲ್ ನಾನು ಬಂದಿರೋದು ಇಪ್ಪತ್ತ ಏಳು ಕಿಲೋಮೀಟ್ರ್. ಇಪ್ಪತ್ತ ಏಳು ಕಿಲೋಮೀಟ್ರಿಗೆ ನನಗೆ ಬಂದಿರುವಂಥ ಸರ್, ದಯವಿಟ್ಟು ಕ್ಷಮಿಸಿ, ಮೈಕ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಮಾಗಡಿಯಿಂದ ನಾನು ಮತ್ತೆ ಚಿಕ್ಕಪೇಟೆ ಕಡೆಗೆ ಒಂದು RAPIDOದಲ್ಲಿ ಒಂದು ಆರ್ಡರ್ನ ತಗೊಬಂದೆ. ಆ ಆರ್ಡರ್ನ ಡ್ರಾಪ್ ಮಾಡಿಬಿಟ್ಟು ಗಾಡಿನ ಚಾರ್ಜ್ಗೆ ಹಾಕೊಂಡು ಮೈಕ್ನ ರೆಡಿ ಮಾಡಿಕೊಂಡು ಮತ್ತೆ ಡ್ಯೂಟಿ ಶುರು ಮಾಡಿದ್ದು ಆರೂವರೆಗೆ.
ಸ್ನೇಹಿತರೆ, ಸೊ ಈಗ TIME ಬಂದು ಕರೆಕ್ಟಾಗಿ ಏಳು ನಲವತ್ತ ಒಂದಾಗಿದೆ. ನಾನೀಗ ಮತ್ತೆ ಕ್ಯಾಮ್ರಾನ ಆನ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಕ್ಯಾಮ್ರಾಗೆ ಚಾರ್ಜ್ಗೆ ಹಾಕಿದ್ದೆ, ಸೊ ಅದಕ್ಕೋಸ್ಕರ. ಆ್ಯಕ್ಚುಲಿ ಏನಾಯಿತು ಅಂತ ಹೇಳ್ಬಿಡ್ತೀನಿ. ಸೊ ನಾನು ಎಲ್ಲಿಂದ ಆರ್ಡರ್ ತಗೊಂಡೆ, ಮಾಗಡಿ ರೋಡಿಂದ ಒಂದು RAPIDOದಲ್ಲಿ ಒಂದು ಆರ್ಡರ್ ತಂದ. ಎಲ್ಲಿಗೆ ಅಂತಂದರೆ ಫ್ರೀಡಮ್ ಪಾರ್ಕ್ ಹತ್ರ ತ ಮಹಾರಾಣಿ ಕಾಲೇಜ್ ಹತ್ರ ತಂದೆ. ಅದನ್ನು ಡ್ರಾಪ್ ಮಾಡಿಬಿಟ್ಟು ಗಾಡಿನ ಚಾರ್ಜ್ಗೆ ಹಾಕೋಣ ಅಂತ ಹೋದೆ. ಅಲ್ಲಿ ಫುಲ್ಲು ರಶ್ ಇತ್ತು. ಸೊ ಗಾಡಿಗೆ ಅಂದರೆ ಗಾಡಿಯಲ್ಲಿ ಆಲ್ರೆಡಿ ನಲ್ವತ್ತು ಪರ್ಸೆಂಟ್ ಇತ್ತು. ಎಲ್ಲೂ ಲಾಂಗ್ ಆರ್ಡರ್ ಎತ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಅಂತ ಚಾರ್ಜ್ಗೆ ಹಾಕೋಣ ಅಂತ ಚಾರ್ಜ್ಗೆ ಹಾಕೋಣ ಅಂತ ಹೋಗಿದ್ದೆ. ಸೊ ಅಲ್ಲಿಗೆ ಹೋಗಿ ಎಲ್ಲರೂ ಚಾರ್ಜ್ಗೆ ಹಾಕ್ಕೊಂಡು ನಾನು ಚಾರ್ಜ್ಗೆ ಹಾಕ್ಕೊಂಡು ಆಚೆ ಬರೋ ಅಷ್ಟಿಗೆ ಡ್ಯೂಟಿ ನಾನು ಮಾಡಿದ್ದು ಮತ್ತೆ ಆರು ಹತ್ತತ್ರ ಆರೂವರೆ, ಓಕೆನಾ. ಸೊ ಆರೂವರೆಗೆ ಡ್ಯೂಟಿ ಆನ್ ಮಾಡಿಕೊಂಡು ಎಸ್ ಪಿ ರೋಡ್ಗೆ ಹೋದೆ. ಎಸ್ ಪಿ ರೋಡಲ್ಲಿ ಎರಡು ಆರ್ಡ್ರನ್ನ ತಗೊಂಡು, ಪೋರ್ಟ್ರಲ್ಲೊಂದು RAPIDOದಲ್ಲೊಂದು ತಗೊಂಡು ಭಾರತೀಯ ಸಿಟಿ ಕಡೆಗೆ ಬಂದೆ. ನಿಮಗೆಲ್ಲ ಭಾರತೀಯ ಸಿಟಿ ಎಲ್ಲಿದೆ ಅಂತಂದರೆ ತನಿಸಂದ್ರದಿಂದ ಬಿಟ್ಟು ಮುಂದೆ ಆರ್ ಕೆ ಹೆಗ್ಡೆ ನಗರ ಬಿಟ್ಟು ಅಲ್ಲಿ ನಿಯರು. ಸೊ ಅಲ್ಲಿ ಡ್ರಾಪ್ ಮಾಡಿದೆ. ಅಲ್ಲಿಂದ ಮತ್ತೆ ಇನ್ನೊಂದು ಆರ್ಡರ್ ತಗೊಂಡು ಈಗ ಬ್ಯಾಟ್ರೈನ್ಪುರ ಕೊಡಿಗೆಹಳ್ಳಿ ಕಡೆಗೆ, ಟಾಟಾ ನಗರ್ ಕಡೆಗೆ ಬರ್ತಾ ಇದ್ದೀನಿ. ಈಗ ಈ ಆರ್ಡ್ರು ಈ ಆರ್ಡ್ರನ್ನ ಡ್ರಾಪ್ ಮಾಡಿ ನಿಮಗೆ ಅರ್ನಿಂಗ್ಸ್ ಎಷ್ಟು ಆಯಿತು ಏನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದೇನಪ್ಪ ಅಂತಂದರೆ, ಪೋರ್ಟ್ರಲ್ಲಿ ಸುಮಾರು ಜನ ಆರ್ಡರ್ಸ್ನ ಲೈಕ್ ಏನು ಮಾಡ್ತಾರೆ ಅಂತಂದರೆ, ತಾಳ್ಮೆ ಇರೋ ಇಲ್ಲದೆ ಇರೋರು ಪೋರ್ಟ್ರ್ ಮಾಡೋಕ್ಕೆ ಬರಬೇಡಿ. ಎಕ್ಸ್ಪೆಷಲಿ ನಾನು, ನನಗೂ ತಾಳ್ಮೆ ಇಲ್ಲ, ವೆಯ್ಟ್ ಮಾಡಬೇಕು ಅನ್ನೋ ತಾಳ್ಮೆ ನನಗಿಲ್ಲ. ವೆಯ್ಟ್ ಮಾಡೋ ಅಂಥ ತಾಳ್ಮೆ ಇದ್ದರೆ ಒಂದೊಳ್ಳೆ ಅರ್ನಿಂಗ್ಸ್ನ ಮಾಡಬಹುದು. ಈಗ ಬೆಳಗ್ಗೆ ಎಲ್ಲ ನಾನು ಏನಪ್ಪ ಹಿಂಗಾಗೋಯ್ತು ಪರಿಸ್ಥಿತಿ ಅಂತ ಅನ್ಕೊಳ್ತಾ ಇದ್ದೆ, ಆಗುತ್ತೋ ಇಲ್ವೋ ಅರ್ನಿಂಗ್ಸು ಅಂತ. ಹಂಗಂತ ಇವತ್ತೇನು ಹೈಯೆಸ್ಟ್ ಅರ್ನಿಂಗ್ಸ್ ಆಗುತ್ತೆ ಅಂತಲೂ ಕನ್ಸ್ಕೊಂಡ್ಬೇಡಿ, ಹೇಳ್ತೀನಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ ನಿಮಗೇನೆ. ಆದರೆ ಓಕೆ, ಒಂದು ಲೆವೆಲ್ಗೆ ಅಷ್ಟೇ. ಓಕೆ ಬನ್ನಿ, ಈ ಆರ್ಡ್ರನ್ನ ಡ್ರಾಪ್ ಮಾಡೋಣ. ಡ್ರಾಪ್ ಮಾಡಿಬಿಟ್ಟು ನಿಮಗೇನೆ ತಿಳಿಸ್ಕೊಡ್ತೀನಿ ಎಷ್ಟಾಗಿದೆ ಅಂತ.
ಹಾಂ, ಓಕೆ ಓಕೆ ಓಕೆ. ಓ ಈಗ ಬರ್ತಾರಂತೆ ಸರ್. I ನಾನು ನಿಮ್ಮವನೇ, ಸುಮ್ಮನೆ ಇರು. ಅವ್ರ ಲೊಕೇಶನಲ್ಲಿ ಡಿ ಆರ್ ಡಿ ಒನ್ ಏನೋ ಇದೆಯಲ್ಲ, ಅಲ್ಲಿಗೆ ಹಾಕ್ಬಿಟ್ಟಿದ್ದಾರೆ ಅವರು.
ಆ ಕಡೆನಾ?
ಹಾಂ,
ಕರೆಕ್ಟಾಗಿ ಅಡ್ರೆಸ್ ಹಾಕಿದ್ದೀನಿ ನಾನು.
ಯು ಡಿ ಐ ಟೆಕ್ನಾಲಜಿ ಅಂತಿದೆಯಲ್ಲ ಅಲ್ಲಿ ಸೆಂಟರು, ಅದರೊಳಗಡೆ ಹಾಕವ್ರೆ.
ಹಾಂ,
ನಾನು ಅಲ್ಲಿ ಬಂದು ಇಪ್ಪತ್ತು ನಿಮಿಷ ಆಯಿತು ಬಂದು ಅಲ್ಲಿಗೆ.
ನನಗೆ ಫೋನ್ ಮಾಡಿ ನಾನೇ ಹೇಳ್ತಾ ಇದ್ದೀನಲ್ಲ.
ನೀವು ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಿಲ್ಲ ನೀವು.
ನನಗೆ ಯಾವುದು ಬಂದಿಲ್ಲ ಕಾಲು, ಅದಕ್ಕೆ ಅವ್ರಿಗೆ ಮತ್ತೆ ಹಾಂ, ಮತ್ತೆ ಅವ್ರು ಮಾಡ್ತಾಯಿದ್ದಾರಾ?
ಇಲ್ಲ, ಬ್ಯುಸಿ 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 ಬರ್ತಿತ್ತು. ಒಂದು ಟ್ವೆಂಟಿ TIME try ಮಾಡಿದೆ, ಅದಾದಮೇಲೆ ಅವ್ರು ಕಾಲ್ ಮಾಡಿದೆ, ಅವ್ರು ಕಾಲ್ ಟ್ರೈ ಮಾಡಿದ್ರು ಹಂಗೆ ಬಂತು.
ಎಷ್ಟಿದೆ? ಹ್ಞೂ,
ಒನ್ ಸೆವೆಂಟಿ ತ್ರೀ ಆಗಿದೆ.
ಟ್ರಾಫಿಕ್ ಜಾಸ್ತಿ ಇದೆ ಆ ಕಡೆ, ಮಳೆ ಬೇರೆ ಬಂದಿತ್ತಲ್ಲ.
ಹಾಂ, ಅಲ್ಲಿಂದ ಬೇಗ ಬಂದೆ, ಇಲ್ಲೇ ಬಂದು ಸುಮಾರು ವೆಯ್ಟ್ ಮಾಡಿದೆ.
ಹಾಂ, ಇರಲಿ ಇರಲಿ.
Okay, thank you. So guys, ಈ ಆರ್ಡ್ರನ್ನ ಡ್ರಾಪ್ ಮಾಡಿದೆ. ಆ್ಯಕ್ಚುಲಿ RAPIDOದಲ್ಲಿ ಒಂದು ಮನೆ ಹತ್ರಗೆ ಒಂದು ಆರ್ಡ್ರ್ ಬಂದಿತ್ತು. ಇವರು ಕಾಲೇ ರೆಸ್ಪಾನ್ಸ್ ಮಾಡಿಲ್ಲ, ಇಪ್ಪತ್ತು ನಿಮಿಷ ಆಯಿತು ಬಂದು, ಅದು ಕ್ಯಾನ್ಸಲ್ ಮಾಡಿಬಿಟ್ರು ಕಸ್ಟಮರು. ಏನೂ ಮಾಡೋಕ್ಕಾಗಲ್ಲ. ಅಲ್ಲ ಇವ್ರುಗಳು, ಐ ನಾನು ನಿಮ್ಮವನೇ ಸುಮ್ಮನೆ ಇರ್ರೆ. ಇವ್ರುಗಳು ನಂಗೆ ಬೇಜಾರೇನಂದರೆ ಕಸ್ಟಮರ್ಸು ಇವ್ರ ಮಿಸ್ಟೇಕ್ಸ್ನ ಇವ್ರು ಒಪ್ಕೊಳ್ಳೋದೇ ಇಲ್ಲ ಗುರು. ಬಂದು ಇಪ್ಪತ್ತು ನಿಮಿಷ ಆಯಿತು, ಇಪ್ಪತ್ತು ನಿಮಿಷದಿಂದ ಫೋನ್ ಮಾಡ್ತಾನೇ ಇದ್ದೀನಿ, ನನಗೆ ಕಾಲೇ ಬಂದಿಲ್ಲ ಸರ್ ಅಂತವ್ರೆ. ಆಯಾ ಅವ್ರಿಗೆ ಬುಕ್ ಮಾಡೋರು ಕಾಲ್ ಮಾಡಿದ್ರೆ ಅವರು ಸರ್ ಅವರು ನನ್ನ ಕಾಲು ರಿಸೀವ್ ಮಾಡ್ತಾಯಿಲ್ಲ ಅಂತಾರೆ. ಇಪ್ಪತ್ತು ನಿಮಿಷ ಬಂದು ವೆಯ್ಟ್ ಮಾಡಿದೆ, ಅದಕ್ಕೊಂದು ಸಾರಿನೂ ಕೇಳಿಲ್ಲ. ಟ್ರಾಫಿಕ್ ಜಾಸ್ತಿ ಇತ್ತಾ ಅಂತೆ. ಏನು ಟ್ರಾಫಿಕ್ ಜಾಸ್ತಿ ಇದ್ದರೆ ನೀನು ಹೋಗಿ ನೆಕ್ಸ್ಟ್ ಟೈಮ್ ತೊಗೊಂಬಂದ್ಬಿಡ್ತೀಯಾ, ಇಲ್ಲ ನೆಕ್ಸ್ಟ್ ಟೈಮ್ ನೀನೇ ಹೋಗ್ಬಿಡ್ತೀಯಾ ತೊಗೊಂಬರಕ್ಕೆ ಹೋಗಿ? ಒಂದು ಸಾರಿ ಆಯಿತು, ಎರಡು ಮೂರು ಸರಿ ಹೇಳಿದ್ದೀನಿ ತಾನೆ, ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ದೀನಿ ಸರ್, ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ದೀನಿ ಸರ್ ಅಂತ. ಸಾರಿ ಅಪ್ಪ ಅಂದರೆ ಮುಗಿದೋಯ್ತು. ಏನು ಸಾರಿ ಕೇಳಿದ್ರೆ ಏನು ದೊಡ್ಡವ್ರಾಗ್ಬಿಡ್ತಾರೆ, ನಾನೇ ದೊಡ್ಡವನಾಗ್ಬಿಡ್ತೀನಿ, ಅವ್ರೇನು ಚಿಕ್ಕವ್ರಾಗ್ಬಿಡ್ತಾರೆ. ಮಾಡಿರೋದು ಮಿಸ್ಟೇಕಿಗೆ ಒಂದು ಸಾರಿ ಅಂದರೆ ಆಯ್ತಪ್ಪ. ಇಪ್ಪತ್ತು ನಿಮಿಷ ಇಪ್ಪತ್ತು ಕಾಲ್ ಮಾಡಿರ್ತೀನಿ. ಹಾಂ, ಏನೂ ಮಾಡೋಕ್ಕಾಗಲ್ಲ. ಜನ ತಪ್ಪನ್ನ ಕ್ಷಮೆ ಕೇಳಿದ್ರೆ ಚಿಕ್ಕವ್ರಾಗ್ಬಿಡ್ತಾರೆ ಅಂತಂದರೆ ಏನೂ ಮಾಡೋಕ್ಕಲ್ಲ. ಆ್ಯಕ್ಚುಲಿ ಮಾಡಿರೋ ಮಿಸ್ಟೇಕಿಗೆ ಒಂದು ಸಾರಿ ಕೇಳ್ಬಿಟ್ರೆ, ಈಗ ನೋಡು ಒಂದು ಸಾರಿ ಕೇಳಿದರೆ ಸಾಕು ಅವರು ಖುಷಿಯಾಗ್ಬಿಡ್ತಿದ್ದೆ ನಾನು. ನನಗೊಂದು ಖುಷಿ ಬಿಡಪ್ಪ ಆಯಿತು.
ಏನು ಮಾಡೋಕ್ಕಾಗಲ್ಲ. ಓಕೆ ಗೈಸ್, ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಅರ್ನಿಂಗ್ಸ್ ಎಷ್ಟಪ್ಪ ಆಯಿತು ಅಂತಂದರೆ, ಪೋರ್ಟರಲ್ಲಿ ಬಂದುಬಿಟ್ಟು ಎಂಟುನೂರು ರೂಪಾಯಿ ಆಗಿದೆ, ರ್ಯಾಪಿಡೋದಲ್ಲಿ ಬಂದು ನಾನ್ನೂರ ಹತ್ತು ರೂಪಾಯಿ ಆಗಿದೆ. So total thousand two hundred rupees ಆಗಿದೆ, thousand two hundred and change. ಓಕೆನಾ? ಸೊ ಇವತ್ತು ಚೆನ್ನಾಗಾಯಿತು ಅರ್ನಿಂಗ್ಸ್. ಆ್ಯಕ್ಚುಲಿ ಬಂದಿದ್ದು ನಾನು ಒಂಬತ್ತುವರೆ ಹತ್ತತ್ರ ಒಂಬತ್ತುವರೆ ಹತ್ತು ಗಂಟೆಗೆ ನಾನು ಮಾಡಿದ್ದು ಡ್ಯೂಟಿ. ಸೊ ಈಗ TIME ಬಂದು ಎಂಟು ಗಂಟೆಗೆ ಈಗಲೇ ಆಫ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಮನೆಯಲ್ಲಿ ಕರೀತಾ ಇದ್ದಾರೆ, ಯಾವುದೋ ಸೋ ಫ್ರಮ್ ಸೋ ಮೂವಿಗೆ ಹೋಗಬೇಕು ಅಂತ. ಸೊ ಅದಕ್ಕೋಸ್ಕರ ಡ್ಯೂಟಿ ಆಫ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಅರ್ನಿಂಗ್ಸ್ ಇಷ್ಟ ಆಗಿದೆ. ಸೊ ಇವತ್ತು ಒಂದು ದಿನ ಹಿಂಗಿತ್ತು. ಸೊ ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಹೆಂಗಿತ್ತು ನಿಮ್ಮ ಅರ್ನಿಂಗ್ಸ್, ಯಾವ ಥರ ಇತ್ತು, ಯಾವುದ್ರಲ್ಲಿ ನೀವು ಮಾಡ್ತಾಯಿದ್ದೀರಾ, ಆ್ಯಂಡ್ ನಿಮ್ಮ ಅರ್ನಿಂಗ್ಸ್ ಏನು ಆ್ಯಂಡ್ ಯಾವ ಥರ ಇದೆ ಅಂತ ಎಲ್ಲದನ್ನೂ ನಿಮ್ಮ ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯಗಳನ್ನ ನಿಮ್ಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದನ್ನು ನಾನು ನೋಡಿ ಓದ್ಕೊತೀನಿ ಅಂತ ಹೇಳ್ತಾ ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್, ನಾನು ನಿಮ್ಮ ಪ್ರೀತಿಯ ಶಂಕರ್. ದಯವಿಟ್ಟು ಗಾಡಿನ ಹುಷಾರಾಗಿ ಓಡಿಸಿ, ಹುಷಾರಾಗಿರಿ. ಆದಷ್ಟು ನಿಮ್ಮ ಫ್ಯಾಮ್ಲಿ ನಿಮಗೋಸ್ಕರ ಮನೇಲಿ ವೆಯ್ಟ್ ಮಾಡ್ತಿರ್ತಾರೆ. Bye friends.